ಚಿಕ್ಕಬಳ್ಳಾಪುರ ನಗರದ ಬಹುದಿನಗಳ ಬೇಡಿಕೆಯಾಗಿದ್ದ ಬಜಾರ್ ರಸ್ತೆ, ಗಂಗಮ್ಮಗುಡಿ ರಸ್ತೆಯ ಅಗಲೀಕರಣ ಕಾರ್ಯ ಈಗ ಬಹು ಚುರುಕಾಗಿ ನಡೀತಿರುವಂತಹದ್ದು. ಈ ಹಿಂದೆ ಅಷ್ಟೇ ಚಿಕ್ಕಬಳ್ಳಾಪುರ ನಗರದ ಎಂ ಜಿ ರಸ್ತೆ ಕೂಡ ಅಗಲೀಕರಣ ಆಗುವಂತಹ ಕೆಲಸ ಆಗಿತ್ತು. ಈ ಒಂದು ನಿಟ್ಟಿನಲ್ಲಿ ಮಾಹಿತಿಯನ್ನ ಕೆಲವೊಂದು ಮಾಹಿತಿಯನ್ನು ಪಡ್ಕೊಳ್ಳೋಣ. ನಗರಸಭಾ ಪೌರಾಯುಕ್ತರು ನಮ್ಮ ಜೊತೆಲಿದ್ರೆ ಅವ್ರನ್ನೇ ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಈಗ ಮೊಟ್ಟ ಮೊದಲನೇದಾಗಿ ಚಿಕ್ಕಬಳ್ಳಾಪುರ ನಗರದ ಎಂ ಜಿ ರಸ್ತೆಯನ್ನು ಈ ಹಿಂದೆ ಅಗಲೀಕರಣ ಮಾಡುವಂಥ ಕೆಲಸ ಮಾಡಿದ್ರಿ. ಈಗ ಬಜಾರ್ ರಸ್ತೆ, ಗಂಗಮ್ಮಗುಡಿ ರಸ್ತೆಯನ್ನು ಕೂಡ ಅಗಲೀಕರಣ ಮಾಡುವಂಥ ಕೆಲಸ ಮಾಡ್ತಿದ್ರಿ. ಮಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡ್ತಿದ್ರಿ. ಏನು ಹೇಳ್ತೀರಿ?
ಚಿಕ್ಕಬಳ್ಳಾಪುರ ನಗರದಲ್ಲಿ ಆಲ್ಮೋಸ್ಟ್ ರಸ್ತೆ ತೀರಾ ಚಿಕ್ಕವೇ ಅಂತ ಹೇಳ್ಬೋದು, ಅಂತ ವೈಡ್ ರಸ್ತೆ ಇರಲಿಲ್ಲ. ಮುಖ್ಯವಾಗಿ ಬಜಾರ್ ರಸ್ತೆ ಇರ್ಬೋದು, ಗಂಗಮ್ಮನ ಗುಡಿ ರಸ್ತೆ ಇರ್ಬೋದು, ತುಂಬ ವ್ಯಾಪಾರ ಮೇನ್ ಕಮರ್ಷಿಯಲ್ ಪ್ಲೇಸ್ ಇವು. ಇಲ್ಲಿ ರೈ ವೈಡ್ ಆಗಬೇಕಾಗಿರೋದು ಅತ್ಯ ಅವಶ್ಯಕವಾಗಿದೆ. ಈ ಹಿಂದೆಯಿಂದಲೂ ಸಹ ಸಾಕಷ್ಟು ಪ್ರಯತ್ನಗಳು ಆಗ್ತಾ ಬಂದಿದ್ದಾವೆ. ಆ ದಿಶೆಯಲ್ಲಿ ಅನುದಾನ ಲಭ್ಯತೆ ಮತ್ತು ಜನರ ಅಸಹಕಾರದಿಂದಾಗಿ ಆಗಿರಲಿಲ್ಲ. ಈಗ ಅನ ಇದು ಹಣಕಾಸಿನ ಲಭ್ಯತೆ ಇದೆ. ಮಾನ್ಯ ಶಾಸಕರು ಸಹ ತಿಳಿಸಿದ್ದಾರೆ, ಶಾಸಕರ ನಿಧಿಯಿಂದ ಪ್ರತಿ ಶಾಸಕರ ಐವತ್ತು ಕೋಟಿ ರೂಪಾಯಿ ಅನುದಾನ ಬರ್ತಾ ಇದೆ. ಅದರಲ್ಲಿ ಒಳ್ಳೆಯ ರಸ್ತೆಯನ್ನು ನಿರ್ಮಾಣ ಮಾಡೋಣ ಅಂತ ಮಾನ್ಯ ಶಾಸಕರು ಸಹ ಹೇಳಿದರು. ಆ ದಿಶೆಯಲ್ಲಿ ನಾವು ಇವತ್ತೆಲ್ಲ ಮಾರ್ಕಿಂಗ್ ಮಾಡ್ತಾ ಇದ್ದೀವಿ. ಈಗ ಫಸ್ಟ್ ಮಾರ್ಕಿಂಗ್ ಮಾಡಿಬಿಟ್ಟು ನಂತರ ಇಲ್ಲಿರ್ತಕ್ಕಂತಹ ವ್ಯಾಪಾರಿ ಯಾರ್ಯಾರು ವ್ಯಾಪಾರ ಮಾಡ್ತಾರೆ ವ್ಯಾಪಾರಸ್ಥರೊಂದಿಗೂ ಸಹ ನಾವು ಸಹ ಹಂತ ಹಂತವಾಗಿ ಸಭೆಯನ್ನು ನಡೆಸ್ತೇವೆ. ಈಗ ಯಾವುದೇ ಒಂದು ಈಗ ಜನರಲ್ಲಿ ಏನು ತಪ್ಪು ಕಲ್ಪನೆ ಇರುತ್ತೆ ಅಂತ ಹೇಳಿದರೆ, ರಸ್ತೆ ವೈಡ್ ಮಾಡಿದರೆ ನಮ್ಮ ಶಾಪ್ ಹೋಗ್ಬಿಡುತ್ತೆ, ನಮ್ಮ ಬಿಸ್ನೆಸ್ ಲಾಸ್ ಆಗುತ್ತೆ, ಹಾಳಾಗುತ್ತೆ, ಆ ಥರ ಇರೋದಿಲ್ಲ. ಯಾವುದೇ ರಸ್ತೆ ವೈಡ್ ಆದಾಗ ಮುಖ್ಯವಾಗಿ ಅವ್ರ ಪ್ರಾಪರ್ಟಿ ವ್ಯಾಲ್ಯೂ ಡಬಲ್ ಆಗುತ್ತೆ ಒಂದು. ಎರಡನೇದು ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮತ್ತೊಂದೆಲ್ಲ ಫೆಸಿಲಿಟೀಸ್ ಸಿಕ್ಕಿ ತುಂಬ ಜನ ಅಲ್ಲಿ ವಿಸಿಟ್ ಮಾಡಿದಾಗ ಅವ್ರ ವ್ಯಾಪಾರ ಸಹ ಹೆಚ್ಚಾಗುತ್ತೆ. ಆ ದಿಶೆಯಲ್ಲಿ ಅವ್ರಿಗೂ ಸಹ ಕನ್ವಿನ್ಸ್ ಮಾಡ್ತೀವಿ. ಇಲ್ಲಿ ಮುಖ್ಯವಾಗಿ ಹಿಂದೆ ಸಾಕಷ್ಟು ಜನ ಕೋರ್ಟಿಗೂ ಸಹ ಹೋಗಿದ್ದೀವಿ ಹೋಗಿದ್ದಾರೆ ಅಂತ ವಿಷಯ ಗೊತ್ತಾಗಿದೆ. ಅದೆಲ್ಲ ಪರಿಶೀಲನೆ ಮಾಡಿದಾಗ ಎಲ್ಲೆಲ್ಲಿ ನಮ್ಮ ನಗರಸಭೆ ಜಾಗ ಎನ್ಕ್ರೋಚ್ಮೆಂಟ್ ಆಗಿದೆ ಅದನ್ನ ನಾವು ಫಸ್ಟ್ ಮಾರ್ಕ್ ಮಾಡಿ ಅದು ತೆರವುಗೊಳಿಸ್ತೀವಿ. ನಂತರ ಖಾಸಗಿ ಜಾಗ ಇದ್ದರೆ ಅವ್ರ ಜೊತೆ ಅಮಿಕೇಬಲಿ ನಾವು ಚರ್ಚೆ ಮಾಡಿ ಅವರು ಬಿಟ್ಕೊಟ್ರೆ ಒಳ್ಳೇದಾಗುತ್ತೆ, ಬಿಟ್ಕೊಳ್ಳಿಲ್ಲ ಅಂದರೆ ಅದಕ್ಕೆ ಕಾಂಪನ್ಸೇಷನ್ನು ಮತ್ತೊಂದು ಚೆಕ್ ಮಾಡಬೇಕಾಗುತ್ತೆ. ಅದಲ್ಲದೆ ಏನಾಗುತ್ತೆ, ಪ್ರತಿಯೊಂದು ಯಾವುದೇ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ರಸ್ತೆ ರೋಡ್ ಮಾರ್ಜಿನ್ ಇರುತ್ತೆ, ರೋಡ್ ಮಾರ್ಜಿನ್ ನಂತರ ಬಿಲ್ಡಿಂಗ್ ಮಾರ್ಜಿನ್ ಅಂತ ಬರುತ್ತೆ. ಅವ್ರದ್ದು ಜಾಗ ಇದ್ರು ಸಹ ಅವರು ತ್ರೀ ಮೀಟ್ರ್ ಜಾಗ ಫ್ರಂಟಲ್ಲಿ ಬಿಟ್ಕೊಳ್ಳೇಬೇಕಾಗುತ್ತೆ ಕಂಪಲ್ಸರಿ. ಪಾರ್ಕಿಂಗ್ ಇರ್ಬೋದು, ರಸ್ತೆ ಅಗಲೀಕರಣಕ್ಕಾಗಿ ಅವೆಲ್ಲ ನಾವು ಕಂಡೀಷನ್ ಹಾಕಿ ಕೊಡ್ತೀವಿ. ಅದಾದ ನಂತರ ಬಿಲ್ಡಿಂಗ್ ಈ ಕಡೆ ಆ ಕಡೆ ಸೆಟ್ ಬ್ಯಾಕ್ ಅನ್ನು ಬಿಟ್ಟು ನಿರ್ಮಾಣ ಮಾಡಬೇಕಾಗುತ್ತೆ. ಅದೇನೇನು ವೈಲೇಷನ್ ಮಾಡಿದ್ದಾರೆ ಚೆಕ್ ಮಾಡಿಕೊಂಡು ವೈಲೇಷನ್ ಆಗಿದ್ರೆ ನಾವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೇವೆ. ಅಕಸ್ಮಾತ್ ವೈಲೇಷನ್ ಆಗಿಲ್ಲ ಅಂತ ಹೇಳಿದರೆ ಅವ್ರ ಜೊತೆ ಕುಂತ ಅಮಿಕೇಬ್ಲಿ ಡಿಸ್ಕಸ್ ಮಾಡಿ ರಸ್ತೆ ಅಗಲೀಕರಣಕ್ಕೆ ನಾವೆಲ್ಲ ಪ್ರಯತ್ನವನ್ನು ಮಾಡ್ತೇವೆ.
ಸರ್, ಈ ಹಿಂದೆ ಗಂಗಮ್ಮಗುಡಿ ರಸ್ತೆ ಮತ್ತು ಬಜಾರ್ ರಸ್ತೆ ಅಗಲೀಕರಣ ಆಗಬೇಕು ಅಂತ ಹೇಳ್ಬಿಟ್ಟು ಕೆಲವೊಬ್ಬರು ಚಕರ ಎತ್ತಿದ್ರು. ಯಾಕಂದರೆ ನಗರದ ಸೌಂದರ್ಯ ಕೂಡ ಹೆಚ್ಚಾಗುತ್ತೆ ಅಂತ. ಆ ಒಂದು ನಿಟ್ಟಿನಲ್ಲಿ ಕೆಲವೊಬ್ಬರು ಕೋರ್ಟ್ ಮೊರೆ ಕೂಡ ಹೋಗಿದ್ರು. ಕೆಲವೊಂದು ದಿನ ಅದನ್ನು ತಾತ್ಕಾಲಿಕವಾಗಿ ತಡೆ ಇಡುವಂಥ ಕೆಲಸ ಕೂಡ ಆಗಿತ್ತು. ಈ ಹಿನ್- ಈ ಒಂದು ಈ ದಿನ ಬಹಳ ಚುರುಕಾಗಿ ಒಂದು ಮಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡ್ತಿದ್ರಿ. ಏನನ್ಸುತ್ತೆ?
ಇಲ್ಲ, ಇದು ಜನರಲ್ಲಿ ಏನಾಗುತ್ತೆ, ಜನರಿಗೆ ಒಂದು ವಿಶ್ವಾಸ ಗಳಿಸ್ಕೊಂಡು ಮಾಡೋದ್ರಿಂದ ಖಂಡಿತ ಸಾಧ್ಯ ಇದೆ. ಯಾಕಂದ್ರೆ ಅವ್ರ ತಪ್ಪು ಕಲ್ಪನೆ ಆಗುತ್ತೆ. ನಾವು ಈ ಹಿಂದೆ ಹೇಳ್ದಂಗೆ ಎಲ್ಲ ಅಗಲೀಕರಣದಿಂದ ಎಲ್ಲಿ ನಮಗೆ ಬಿಸ್ನೆಸ್ ಲಾಸ್ ಆಗುತ್ತೋ, ನಮ್ಮ ಜಾಗ ಹಾಳಾಗುತ್ತೋ ಅಂತ ಅವ್ರು ಏನು ಮಾಡ್ತಾರೆ, ಹಿಂದೇಟ್ ಹಾಕ್ತಾರೆ. ಬಟ್ ಇದು ಅವ್ರಿಗೆ ಅನಾನುಕೂಲಕ್ಕಿಂತ ಅನುಕೂಲ ಹೆಚ್ಚಾಗಿರುತ್ತೆ. ಅವರ ಪ್ರಾಪರ್ಟಿ ವ್ಯಾಲ್ಯೂ ಡಬಲ್ ಆಗಿರುತ್ತೆ. ಒಂದು ಒಳ್ಳೆಯ ಬಿಸ್ನೆಸ್ ವಾತಾವರಣ ಇದ್ರೆ ಹೆಚ್ಚಿನ ಜನ ಬರ್ತಾರೆ ಶಾಪಿಂಗಿಗೆ, ಹೆಚ್ಚಿನ ವ್ಯಾಪಾರ ಆಗುತ್ತೆ. ಆ ದಿಶೆಯಲ್ಲಿ ಮತ್ತೆ ಈಗ ಅನುದಾನದ ಲಭ್ಯತೆ ಸಹ ಇರೋದ್ರಿಂದ ಮತ್ತೆ ಶಾಸಕರು ಸಹ ಹೆಚ್ಚಿನ ಇಂಟ್ರೆಸ್ಟ್ ತಗೊಂಡಿರೋದ್ರಿಂದ ನಾವು ಈ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀವಿ. ಈಗ ನಾವು ಆಲ್ಮೋಸ್ಟ್ ಸಿಕ್ಸ್ಟಿ ಫೀಟ್ ಇದೆ ನಮ್ಮ ಎಂಟ್ರೆನ್ಸಲ್ಲಿ, ಅರವತ್ತು ಅಡಿಗಳಷ್ಟು ಅಗಲದ ರಸ್ತೆ ಇದೆ. ಅದೇ ಲೆವೆಲಲ್ಲಿ ನಾವು ಮಾರ್ಕ್ ಮಾಡ್ತೀವಿ. ಮುಂದೆ ಚರ್ಚೆ ಮಾಡಿಕೊಂಡು ಏನು ಫಿಫ್ಟಿ ಫೀಟಿಗೆ ಮಾಡಬೇಕು, ಫಾರ್ಟಿ ಮಾಡಬೇಕು, ಇಲ್ಲ ಸಿಕ್ಸ್ಟಿಗೆ ಮಾಡ್ಬೇಕು ಅನ್ನೋದನ್ನು ಡಿಸೈಡ್ ಮಾಡ್ತೀವಿ.
ಸರ್, ರಸ್ತೆ ಅಗಲೀಕರಣ ವಿಚಾರದಲ್ಲಿ ವರ್ತಕರಿಗೆ ಏನಾದರೂ ನೋಟಿಸ್ ಕೊಡುವಂತ ಕೆಲಸ ಆಗಿತ್ತಾ?
ಇಲ್ಲ, ಸದ್ಯಕ್ಕೆ ಯಾವುದಿಲ್ಲ, ಜಸ್ಟ್ ಮಾರ್ಕಿಂಗ್ ಮಾಡ್ತೀವಿ. ನಂತರ ಹಂತ ಹಂತವಾಗಿ ಒಂದು ಸ್ಟೇಜ್ ವೈಸ್ ವರ್ತಕರಿಗೆ ಮತ್ತೆ ಜಮೀನ್ ಮಾಲೀಕರು, ಅಂಗಡಿ ಮಾಲೀಕರು ಯಾರಿದ್ದಾರೆ ಅವ್ರಿಗೆ ಕರೆದು ನಗರಸಭೆ ಹಂತದಲ್ಲಿ ನಾವು ಮೀಟಿಂಗ್ ಅನ್ನು ಮಾಡಿ ಅದನ್ನು ಇತ್ಯರ್ಥಪಡಿಸ್ತೇವೆ.
ರಸ್ತೆ ಅಗಲೀಕರಣದಿಂದ ವರ್ತಕರಿಗಾಗಲಿ ವ್ಯಾಪಾರಸ್ಥರಿಗೆ ಏನು ತೊಂದರೆ ಆಗಲ್ವಾ ಸರ್?
ಯಾವುದೇ ತೊಂದರೆ ಆಗೋದಿಲ್ಲ. ಅದೆಲ್ಲ ಏನಾಗಿದೆ, ತಪ್ಪು ಕಲ್ಪನೆ. ಇಲ್ಲಿ ಈ ಜನ ಏನ್ ತಿಳ್ಕೊಂತಾರೆ, ರಸ್ತೆ ಅಗಲೀಕರಣದಿಂದ ಅನಾನುಕೂಲ ಆಗುತ್ತೆ, ಸಮಸ್ಯೆ ಆಗುತ್ತೆ, ಖಂಡಿತ ಆಗೋದಿಲ್ಲ. ಅದರಿಂದ ಹೆಚ್ಚಿನ ಅನುಕೂಲನೇ ಆಗುತ್ತೆ. ನಂತರ ಫೀಲ್ ಆಗುತ್ತೆ ಅವ್ರಿಗೆ, ಸ್ಟಾರ್ಟಿಂಗ್ ಆರಂಭದಲ್ಲಿ ಆ ಥರ ಅವ್ರದ್ದು ಅನ್ಸ್ಬೋದು. ಹಾಗಾಗಿ ನಾವು ಅವ್ರ ಜೊತೆ ಕುಂತ ಒಂದರಿಂದ ಎರಡು ಸಭೆಗಳನ್ನು ಮಾಡಿ ಅವರ ಅಭಿಪ್ರಾಯವನ್ನು ತಾವು ಕ್ರೋಢೀಕರಿಸಿ ಮತ್ತೆ ನಮ್ಮಿಂದ ಏನು ಅನುಕೂಲ ಆಗುತ್ತೆ, ಅವರಿಂದ ಏನು ಅನುಕೂಲ ಆಗುತ್ತೆ ಅದೆಲ್ಲ ಮಾಡೋದ್ರಿಂದ ಖಂಡಿತ ಅವ್ರಿಗೆ ಅನಾನುಕೂಲ ಆಗೋದಿಲ್ಲ. ಆ ದಿಶೆಯಲ್ಲಿ ನಾವು ಅನುಕೂಲ ಆಗಂಗೆ ಎಲ್ಲ ಪ್ರಯತ್ನವನ್ನು ಮಾಡ್ತೇವೆ.
ಈ ಒಂದು ಕಾರ್ಯಕ್ಕೆ ಶಾಸಕ, ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್ ಅವರ ಸಹಕಾರ ಯಾವ ರೀತಿ ಇದೆ?
ಖಂಡಿತ ಅವ್ರ ಸಹಕಾರನೂ ಇದೆ. ಅವರು ಈಗ ಅವರು ಶ ಮಾನ್ಯ ಮುಖ್ಯಮಂತ್ರಿಗಳ ನಿಧಿಯಿಂದ ಐವತ್ತು ಕೋಟಿ ರೂಪಾಯಿ ಅನುದಾನ ಬರ್ತಾ ಇದೆ. ಹಾಗಾಗಿ ಊರಿನಲ್ಲಿ ಒಳ್ಳೆ ರಸ್ತೆ ಅಭಿವೃದ್ಧಿ ಮಾಡೋಣ ಅಂತ ನಮ್ಮ ಕಡೆ ಚರ್ಚೆ ಮಾಡಿದ್ದಾರೆ. ಆ ದಿಶೆಯಲ್ಲಿ ನಾವು ಪ್ರಿಯಾರಿಟಿ ಬೇಸ್ ಮೇಲೆ ನೋಡೋದಾದ್ರೆ ಬಜಾರ್ ರಸ್ತೆ ಮತ್ತು ಗಂಗನ್ ಗಂಗಮ್ಮನ ಗುಡಿ ಅತ್ಯಂತ ಆದ್ಯತೆ ಮೇರೆ ನಾವು ಮಾಡಬೇಕಾಗಿದೆ. ಯಾಕಂದರೆ ತುಂಬ ಜನ ಇಲ್ಲಿಂದ ಓಡಾಡುತ್ತಾರೆ, ಬಿಸ್ನೆಸ್ ಆಕ್ಟಿವಿಟೀಸ್ ಇದೆ, ನಗರಸಭೆ ಕಟ್ಟಡ ಕಚೇರಿ ಸಹ ಇಲ್ಲೇ ಇದೆ. ಹಾಗಾಗಿ ನಾವು ಆದ್ಯತೆ ಮೇರೆಗೆ ಈ ಮದ್ ಎರಡು ರಸ್ತೆಗಳನ್ನು ಮೊದಲಾಗಿ ತಗೊಳ್ತಾ ಇದ್ದೀವಿ. ಅದಾದ ನಂತರ ಹಂತ ಹಂತವಾಗಿ ಇನ್ನು ಬೇರೆ ಯಾವ ರಸ್ತೆ ವೈಡ್ ಮಾಡಬೇಕು, ಅಭಿವೃದ್ಧಿ ಮಾಡ್ಬೇಕು ಅನ್ನೋದನ್ನು ಡಿಸೈಡ್ ಮಾಡಿ ಮಾಡ್ತೇವೆ.
ಸರ್, ಈ ಹಿಂದೆ ವೋಟ್ ಬ್ಯಾಂಕ್ನ ಕಾರಣದಿಂದಾಗಿ ರಸ್ತೆ ಅಗಲೀಕರಣ ಆಗುವಂತ ಕೆಲಸ ಆಗಿಲ್ಲ, ಅದನ್ನ ಮೊಟಕುಗೊಳಿಸಲಾಗಿತ್ತು ಅನ್ನೋ ಕೂಡ ಆರೋಪಗಳು ಕೂಡ ಕೆಲವೊಂದಿದೆ. ಏನು ಹೇಳ್ತೀರಿ?
ಇಲ್ಲ, ಅದ್ರ ಬಗ್ಗೆ ರಾಜಕೀಯವಾಗಿ ನನ್ಗೆ ಮಾಹಿತಿ ಇಲ್ಲ ಸರ್. ಯಾಕಂತ ಹೇಳಿದ್ರೆ ರಸ್ತೆ ಅಗಲೀಕರಣದಲ್ಲಿ ಎಲ್ಲರೂ ಸಹಕಾರ ಕೊಟ್ಟೆ ಕೊಡ್ತಾರೆ, ಯಾರೂ ವಿರೋಧ ಇಲ್ಲ. ನಮ್ಮ ನಗರಸಭೆ ಸಭೆ ಇದರ ಮೀಟಿಂಗಲ್ಲೂ ಸಹ ಚರ್ಚೆ ಆಗಿದೆ ಈ ವಿಷಯ, ಮೊನ್ನೆ ಚರ್ಚೆಗೆ ಇಟ್ಟಿದ್ದು ನಾವು. ಅಲ್ಲೂ ಸಹ ಜನರ ವಿಶ್ವಾಸ ತಗೊಂಡು ಅದು ಅಲ್ಲಿ ಅಗಲೀಕರಣಕ್ಕೆ ಪ್ರಯತ್ನ ಮಾಡಿ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಈ ದಿಶೆಯಲ್ಲಿ ಎಲ್ಲರೂ ಸಹಕಾರ ಕೊಡ್ತಾರೆ. ಯಾಕಂದ್ರೆ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರು ಸಹ ಹೇಳಿದ್ದಾರೆ. ಮಾನ್ಯ ಸಂಸದರು ಸಾಹೇಬರಿಗೂ ಗಮನಕ್ಕೂ ತಂದು, ಮತ್ತೆ ಮಾನ್ಯ ಶಾಸಕರ ಗಮನಕ್ಕೂ ತಂದು, ಮತ್ತೆ ಎಲ್ಲ ವರ್ತಕರ ಗಮನಕ್ಕೂ ತಂದು ಅವ್ರ ವಿಶ್ವಾಸ ಗಳಿಸ್ಕೊಂಡೇ ಒಂದು ಈ ಅಗಲೀಕರಣಕ್ಕೆ ಕೈ ಹಾಕ್ತೀವಿ ಸರ್.
ಈಗ ಬಹುದಿನಗಳ ಕನಸು ಸರ್, ಗಂಗಮ್ಮ ಗುಡಿ ರಸ್ತೆ ಮತ್ತೆ ಬಜಾರ್ ರಸ್ತೆ ಅಗಲೀಕರಣ. ನಿಮ್ಮ ಅವಧಿಯಲ್ಲಿ ಈ ಒಂದು ಕೆಲಸ ಆಗ್ತಿದೆ, ಯಾವ ರೀತಿ ಫೀಲ್ ಆಗುತ್ತೆ?
ಖಂಡಿತ ಇದೊಂದು ಟೀಮ್ ವರ್ಕ್ ಸರ್, ನನ್ನ ಅವಧಿ ಅಂತ ಏನಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲರೂ ಇದರಲ್ಲಿ ರಾಜಕೀಯ ಮತ್ತು ಅಧಿಕಾರಿಗಳ ಇಚ್ಛಾಶಕ್ತಿಯಿಂದ ಆಗುವಂಥ ಕೆಲಸ, ಅದ್ರ ಜೊತೆಗೆ ಪಬ್ಲಿಕ್ ಪಾರ್ಟ್ನರ್ಶಿಪ್ಪು ಸಹ ಅತ್ಯವಶ್ಯಕವಾಗಿರುತ್ತೆ. ಹಾಗಾಗಿ ಎಲ್ಲರ ಅವಧಿ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಎಲ್ಲರೂ ಸೇರಿ ಮಾಡುವಂಥ ಕೆಲಸ, ಟೀಮ್ ವರ್ಕ್. ಹಾಗಾಗಿ ಇದರಲ್ಲಿ ನಮ್ಮದೊಂದು ಸಣ್ಣ ಪಾತ್ರ ಇರುತ್ತೆ. ಖಂಡಿತ ನಾವೆಲ್ಲ ಸಹಕಾರವನ್ನು ಕೊಟ್ಟು ಎಲ್ಲರ ಜೊತೆ ಹೊಂದಾಣಿಕೆಯಿಂದ ಕೆಲಸ ಮಾಡಿ ಒಂದು ಅಭಿವೃದ್ಧಿ ಕೆಲಸ ಜೊತೆ ಕೈ ಜೋಡಿಸ್ತೇವೆ ಸರ್.
ರಸ್ತೆ ಅಗಲೀಕರಣ ವಿಚಾರದಲ್ಲಿ ಸಾರ್ವಜನಿಕರು ಮತ್ತೆ ವರ್ತಕರು ಯಾವ ರೀತಿ ಸಹಕಾರ ಕೊಡಬೇಕು ಅಂತ ಕೋರ್ತೀರಿ?
ಖಂಡಿತ, ಯಾಕಂತ ಹೇಳಿದ್ರೆ ನಾವು ಅವ್ರ ಜೊತೆ ನಾವು ಸಭೆಗಳನ್ನು ಮಾಡಿ ಈಗ ಅವರು ಒಂದು ನಾಲ್ಕು ಫೀಟ್ ಐದು ಫೀಟ್ ಜಾಗ ಬಿಟ್ಕೊಡೋದ್ರಿಂದ ಅವ್ರಿಗೆ ಹೆಚ್ಚಿನ ಅನುಕೂಲ ಆಗಿ ಆಗುತ್ತೆ. ಅದನ್ನು ತಿಳಿಸಿ ಹೇಳ್ತೀವಿ ಅವ್ರಿಗೆ ಏನೇನು ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಕೈ ಜೋಡಿಸ್ಬೇಕು. ನಮ್ಮ ಊರಿನ ಅಭಿವೃದ್ಧಿ ಸಹ ಆಗುತ್ತೆ, ಜೊತೆಗೆ ಅವರ ಅಭಿವೃದ್ಧಿ ಸಹ ಆಗೋದ್ರಿಂದ ಅವರು ಸಹಕಾರ ಕೊಡಬೇಕಂತ ನಾನು ಕೇಳ್ಕೊಳ್ತೇನೆ. ಯಾಕಂದರೆ ಅವ್ರ ಸಹಕಾರ ಇಲ್ಲ ಅಂತ ಹೇಳಿದ್ರೆ ಕಷ್ಟ ಸಾಧ್ಯ ಇದೆ. ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಖಂಡಿತ ಇನ್ನು ಬೇಗ ಮುಗಿಯುತ್ತೆ ಕೆಲಸ. ಯಾಕಂದರೆ ಅವರು ಕಿತ್ತಾಡ್ತಾರೆ, ನಾವು ಕಿತ್ತಾಡ್ತಾ ಇದ್ದೀವಿ, ಇದು ಸುಮ್ಮ ಟೈಮ್ ಎಲಾಬ್ರೇಟ್ ಆಗ್ತಾ ಇರುತ್ತೆ, ಎಳ್ಕೊಂಡು ಹೋಗ್ತಾ ಇರುತ್ತೆ. ಅದರಿಂದ ಅವ್ರಿಗೂ ತೊಂದರೆ ಆಗುತ್ತೆ, ನಮಗೂ ತೊಂದರೆ ಆಗುತ್ತೆ. ಅದು ಸಹಕಾರದಿಂದ ಮಾಡೋದ್ರಿಂದ ಆರು ತಿಂಗಳ ಕೆಲಸ ನಾವು ಮೂರು ತಿಂಗಳಲ್ಲಿ ಮಾಡಿ ಮುಗಿಸ್ಬೋದು. ನೀವು ಹೇಳ್ದಂಗೆ ಈಗ ವರ್ಷಾನುಗಟ್ಲೆಯಿಂದ ಈ ಥರ ತೊಂದರೆ ಇದೆ ಅಂತ ಹೇಳ್ತಾ ಇದ್ದೀರಾ. ಹಾಗಾಗಿ ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗುತ್ತೆ. ಹಾಗಾಗಿ ಅವರೆಲ್ಲ ಸಹಕಾರ ಕೊಡ್ತಾರೆ ಅಂತ ಅಭಿಪ್ರಾಯ ಇದೆ. ಅವರು ಸಹಕಾರ ತಗೊಂಡೇ ನಾವು ಮುಂದುವರಿತೀವಿ ಸರ್.
ಇನ್ನೆಷ್ಟು ದಿನಗಳಲ್ಲಿ ಈ ಒಂದು ರಸ್ತೆ ಕಾರ್ಯ ಪೂರ್ಣಗೊಳಿಸುವ ವಿಶ್ವಾಸ ಇದೆ ನಿಮಗೆ?
ಆದಷ್ಟು ನಾವು within five to six months ಒಳಗೆ ಮಾಡಿ ಮುಗಿಸ್ಬೇಕು ಅಂದ್ಕೊಂಡಿದ್ದೀವಿ ಸರ್. ಇವೆಲ್ಲ ಇವ್ರ ಮೀಟಿಂಗ್ಸ್ ಎಲ್ಲ ಆಗಬೇಕಾಗುತ್ತೆ, ಮತ್ತು ಕ್ರಿಯಾಯೋಜನೆ ಅನುಮೋದನೆ ಆಗಿ ಬರಬೇಕಾಗುತ್ತೆ, ಟೆಂಡರ್ ಕರಿಬೇಕು. ಹಾಗಾಗಿ ಒಂದು ಫೈವ್ ಟು ಸಿಕ್ಸ್ ಮಂತ್ಸ್ ಕೆಲಸ ಇರುತ್ತೆ ಸರ್. ಇದು ಒಂದು ಆರು ತಿಂಗಳಾದರೂ ಮಿನಿಮಮ್ ಬೇಕಾಗುತ್ತೆ. ಅಷ್ಟರೊಳಗೆ ಮಾಡಿ ಮುಗ್ಸೋಕ್ಕೆ ಎತ್ತ ಎಲ್ಲ ಪ್ರಯತ್ನ ಮಾಡ್ತೀವಿ ಸರ್.
ಇದಿಷ್ಟು ನಗರಸಭಾ ಪೌರಾಯುಕ್ತರಾದಂಥ ಮನ್ಸೂರ್ ಅಲಿರವರ ಮಾತಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾರೆ ನ್ಯೂಸ್ ಟ್ವೆಂಟಿ ಸೆವೆನ್ ಕನ್ನಡ. ನಾನು ಮಂಜುನಾಥ ಪಿ ಬಿ.